ಹಾಯ್ ನಮಸ್ತೆ ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರ ಅನ್ಕೋತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ನಮ್ಮ ಮನ್ಯಾಗ ನವರಾತ್ರಿದ ಘಟ್ಟ ಹೆಂಗೆ ಹಾಕ್ತೀವಿ ಅಂತೇಳಿ ತೋರ್ಸಾತೀನಿ. ಘಟ್ಟ ಅಂದ್ರೆ ದೀಪ ಹಾಕೋದು ಅಂತೀವಲ್ಲ, ಅದು ನವರಾತ್ರಿಗೆ. ಇವತ್ತು ಅಮಾವಾಸ್ಯೆ ಮರುದಿನ ಇರ್ತೈತಲ್ಲ, ಆವಾಗ ಜಗಲಿ ಮ್ಯಾಗ ಯಾವ ಥರ ಎಲ್ಲ ದೇವ್ರಿಗೆ ಇಟ್ಟು ನಾವು ಯಾವ ಥರ ಪೂಜೆ ಮಾಡ್ತೀವಿ ಅಂತೇಳಿ ತೋರಿಸ್ಬೇಕಂಥೇಳಿ ಈ ವಿಡಿಯೋ ಮಾಡೀನಿ. ನವರಾತ್ರಿ ಅಂದರೆ ಕೆಲವು ಕಡೆ ಗೊತ್ತೇ ಇಲ್ಲ, ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾರೆ, ಪ್ರತಿಯೊಂದು ದೇವಿನೂ ಅಲ್ಲಿ ಅಂದರೆ ಮೂರ್ತಿ ಕುಣ್ಸಿರ್ತಾರಲ್ಲ, ನಮಸ್ಕಾರ ಮಾಡ್ಕೊಂಬರೋದು ಈ ಥರ ಪದ್ಧತಿ ಇರ್ತೈತಿ. ಆದರೆ ನಮ್ಮ ಮನೆ ಕಡೆ ನಮ್ಮದು ಕೆಲವೊಂದು ಕಡೆ ಐತಿ. ಏನಪ್ಪ ಅಂದ್ರೆ ಒಂಬತ್ತು ದಿನ ಉಪವಾಸ ಇದ್ದ ಪ್ರತಿ ನವರಾತ್ರಿ ಅಂದ್ರೆ ಒಬ್ಬೊಬ್ರು ಏನೂ ತಿನ್ನಂಗೆ ಇಲ್ಲ. ಒಂಬತ್ತು ದಿನಾನು ಬರೀ ಸಾಬುದಾನಿ, ಬಾಳೆಹಣ್ಣು, ಹಾಲು ಮತ್ತು ಈ ಥರ ತಿನ್ಕೊಂಡಿರ್ತಾರೆ. ಒಬ್ಬೊಬ್ಬರು ಸಂಜೆ ಊಟ ಮಾಡ್ತಾರೆ. ಹಂಗೆ ಇವತ್ತು ನಮ್ಮ ಮನ್ಯಾಗ ಯಾವ ಥರ ಪೂಜೆ ಮಾಡ್ತೀವಿ ಅಂತ ತೋರ್ಸಾತೇನಿ. ಬಾಳೆ ಎಲೆ ಎರಡು ತಂದಿದ್ರೆ, ಹಾಗಾಗಿ ಜಗಲಿ ತುಂಬ ಹಾಸಕ್ಕಾಗಲಿಲ್ಲ. ಸ್ವಲ್ಪ ಪ್ರತಿ ಸಲ ಹೇಳ್ಬೇಕಂದ್ರೆ ನಮ್ಮ ಯಜಮಾನ್ರು ಮಾಡ್ತಾರೆ ಈ ಥರ ಘಟ್ಟ ಹಾಕೋಕ್ಕೆಲ್ಲ ಪೂಜೆ ಎಲ್ಲ ಅವರೇ ಮಾಡ್ತಿದ್ರು. ಸೊ ಹಾಗಾಗಿ ನಾನು ಹೋಳ್ಗೆ ಮಾಡಬೇಕಲ್ಲ ಬಾನಕ್ಕೆ, ಹೋಳ್ಗೆ ಮಾಡೋದು ಈ ಥರ ಸಾಂಬಾರು ಈ ಥರ ಊಟಕ್ಕೆ ಮಾ ಒಂದು ಇಬ್ಬರಿಗಾದ್ರೂ ಊಟಕ್ಕೆ ಮಾಡಿಸ್ಬೇಕಲ್ಲ, ಹಾಗಾಗಿ ಅಡ್ಗೆ ಮಾಡೋದ್ರಾಗ ಬಿಜಿ ಇರ್ತೀನಿ. ಯಾವಾಗಲೂ ಅವರೇ ಮಾಡ್ತಿದ್ದರು. ಹಾಗಾಗಿ ನಾವು ಆಮೇಲೆ ನಮಸ್ಕಾರ ಮಾಡೋದು ಹೀಗೆಲ್ಲ ಮಾಡ್ತಿದ್ದೀವಲ್ಲ. ಬಟ್ ಇವತ್ತು ಎಲ್ಲ ಪೂರ್ತಿ ಅಡ್ಗೆನೂ ಮಾಡ್ಬೇಕು, ಆಮ್ಯಾಗ ಈ ದೇವ್ರನ್ನೂ ಇದನ್ನು ಮಾಡಬೇಕಲ್ಲ, ಹಾಗಾಗಿ ಜಲ್ದಿನ ಶುರು ಮಾಡಿದ್ದು ನಾನು. ಆದ್ರೂ ನಂಗೆ ಸ್ವಲ್ಪ ಇದನ್ನ ಆಗ್ಲಾಕತ್ತಿತ್ತು, ಅಂದ್ರೆ ಕರೆಕ್ಟಾಗಿ ಬರ್ತೈತಿ ಇಲ್ಲೋ ಅಂಥೇಳಿ. ಅಂದ್ರೆ ಪ್ರತಿ ವರ್ಷ ನೋಡ್ತೀವಿ ಮಾಡ್ತೀವಿ, ಆದ್ರೆ ಅವ್ರು ಹಾಕ್ತಿರ್ತಾರಲ್ಲ, ಅಂದ್ರೆ ನಮಗೂ ಪರ್ಕ್ ಆಗ್ತೈತೇನೋ ಹಿಂಗೆ ಅನ್ನಿಸ್ತಾಕತ್ತಿತ್ತು. ನಾನು ಹಂಗೆ ಅವ್ರಿಗೆ ಕಾಲ್ ಮಾಡಿ ಕೇಳ್ಕೊತನ ಮಾಡಿದೆ. ಅಂದ್ರೆ ಮೊದಲು ಏನು ಮಾಡೀನಿ, ಎಲ್ಲ ದೀಪ ದೇವರ ಎಲ್ಲ ಮುಂದಿಟ್ಟಿದ್ದೆ ನಾನು, ನನಗೆ ಗೊತ್ತಾಗಲಿಲ್ಲ ಅದು ಹಿಂದಿಡ್ಬೇಕಂತ. ಮೊದಲು ಅದನ್ನಿಟ್ಟು ಎಲ್ಲ ಫುಲ್ ರೆಡಿ ಮಾಡಿದ್ದೆ. ಎಲೆ ಮ್ಯಾಗ ಇಡ್ಬೇಕು ದೇವರ ಎಲ್ಲ. ನಾವು ಆ ಕಾಳಿಗೆ ನಮ್ಮೂರು ಸೈಡ ಮಣ್ಣು ಹಾಕ್ತೀವಿ. ಇಲ್ಲಿ ಅಂದ್ರೆ ತಂಪು ಜಗಲಿ ಒಣ ಜಗಲಿ ಅಂತ ಎರಡು ಇರ್ತಾವೆ. ಹಾಗಾಗಿ ಇದಕ್ಕೆ ಒಣ ಜಗಲಿ ಇರೋದ್ರಿಂದ ಅದಕ್ಕೆ ಮಣ್ಣು ಹಾಕಂಗಿಲ್ಲ. ಆ ಕುಡ್ಕಿ ಸುತ್ತ ಕಾಳು ಹಾಕಿದಲ್ಲಿ ಜೋಳ ಈ ಥರ ಕಾಳು ಹಾಕ್ತೀವಲ್ಲ, ಅಲ್ಲಿ ಮಣ್ಣು ಹಾಕಿ ನಾವು ಹಾಕ್ತೀವಿ ನಮ್ಮೂರಾಗ. ಬಟ್ ಇಲ್ಲಿ ಈ ಊರಾಗ ಏನೈತೆ ಅಂದ್ರೆ ಕಾಳು ಅಷ್ಟೇ ಹಾಕ್ತಾರೆ, ಮಣ್ಣು ಹಾಕಂಗಿಲ್ಲ. ಹಾಗಾಗಿ ಅಲ್ಲಿ ಒಂದು ಈ ಥರ ಆ ಕುಡ್ಕಿ ತೊಗೊಳ್ಳೋಣ, ಈ ಥರ ಇದನ್ನು ಕೊಟ್ಟಿರ್ತಾರೆ, ಊದಾ ಕುಂಕುಮ ಬಂಡ್ರ ಆಮೇಲೆ ಗುಲಾಲ ಈ ಥರ ಎಲ್ಲ ಅವರ ಕೊಟ್ಟಿರ್ತಾರೆ ಅಂಗಡಿಯನವರು. ಸೊ ಅದನ್ನೆಲ್ಲ ಹಚ್ಬೇಕಾಗ್ತೈತಿ ಇವತ್ತು. ಹಚ್ಚಿ ಅದ್ರ ಮ್ಯಾಗ ನೇರವಾಗಿ ಬೀಳುವಂಗೆ ಒಂದು ಹೂವಿನ ಮಾಲೆ ಕಟ್ಬೇಕಾಕತಿ. ಬಾಳೆ ಎಲೆ ಇಡೀ ಜಗಲಿ ತುಂಬ ಹಾಸ್ಬೇಕು. ಇವಾಗ ನಮ್ಮ ಬಾಳೆ ಪಡ ಇಲ್ಲೆಲ್ಲ, ಹಾಗಾಗಿ ಒಂದು ಎರಡು ತಂದಿದ್ವಿ. ಮ್ಯಾಲ ಒಂದು ಹಾಕಬೇಕು, ತೆಳಗೆ ಒಂದು ಇಡ ಹಾಸಬೇಕು. ಹಾಗಾಗಿ ಒಂದು ಹಾಸಿ ಅದ್ರ ಮ್ಯಾಗನ ಕಾಳು ಹಾಕಿ ಅದ್ರ ಮ್ಯಾಗ ತೆಂಗಿನಕಾಯಿ ಇಟ್ಟು ಎಲ್ಲ ಪೂಜೆ ಮಾಡಿದೆ. ಅಲ್ಲಿ ತಂದು ಕುಂಕುಮ ಈ ಬತ್ತಿ ಎಲ್ಲ ಹಚ್ಚಿ ಗಡಿಗೆಗೆ ಹಚ್ಚಬೇಕು ಈ ಬತ್ತಿ. ಹಂಗೆ ಹಚ್ಚಿ ಪರ್ಯಾನ ಒಂದು ತಂದಿರ್ತೀವಿ ಮಣ್ಣಿಂದ ಅಡಗ್ಲಂದಿರ್ತೈತಲ್ಲ, ಅದನ್ನು ಈ ಬತ್ತಿ ಏನು ಇಟ್ಟೇನಲ್ಲ ಅದ್ರ ಕೆಳಗೆ ಇಟ್ಟೇವು ನೋಡಿರಿ, ಅದು ಪರ್ಯಾನ. ಆ ಕುಡ್ಕಿ ಜೋಡಿನ ಇದನ್ನು ಒಂದು ಕೊಟ್ಟಿರ್ತಾರೆ. ಕುಡ್ಕಿ ಅಂದ್ರೆ ಮಣ್ಣಿನ ಗಡಿಗೆ ಅದು ಸಾಣ್ದ, ಅಂದ್ರೆ ಅದ್ರಾಗನ ಇವಾಗ ಅದನ್ನು ಬತ್ತಿ ಹಾಕೋದೈತ್ಲ, ಆ ಪ್ಲೇಟ್ ಇಟ್ಟು, ತಾಮ್ರ ಪ್ಲೇಟ್ ಅದ, ತಾಮ್ರ ಪ್ಲೇಟ್ ಮ್ಯಾಗಿಟ್ಟ ಬತ್ತಿ ಹಾಕಿದ್ದೆವು. ಆಮ್ಯಾಗ ಕಾಲ್ ಮಾಡಿ ಕೇಳೋಣ, ದೇವರೆಲ್ಲ ಹಿಂದೆ ಇಡಂದ್ರೆ ನಮ್ಮ ಯಜಮಾನ್ರು. ಹಂಗಂದ ಆಮ್ಯಾಗ ಹಿಂದಿಟ್ಟ ಪೂಜೆ ಮಾಡಿ ಹೋಳ್ಗೆ ಎಲ್ಲ ಮಾಡಿದ್ನಿ. ಬಾಣ ಹಿಡ್ದೆ ಇವಾಗ ತೆಂಗಿನಕಾಯಿ ಬೆಳ್ಕೊಂಬಂದೆ. ಅದನ್ನು ವಿಡಿಯೋ ಮಾಡ್ಬೇಕಾರೆ ಬಾಕಲ ಇದ್ರಾಗ ಇಟ್ಟಿದ್ದು ನಾನು, ಗಂಟಿ ಅಂಥೇಳಿ ಹಾಕಿರ್ತಾರಲ್ಲ ಅದ್ರಾಗ ಇಟ್ಟಿದ್ನಿ ಇದನ್ನು. ಸೊ ಹಾಗಾಗಿ ವಿಡಿಯೋ ಈ ಥರ ಬಂದೈತಿ. ಆಮೇಲೆ ಕೈಯಾಗ ಹಿಡ್ಕೊಂಡು ಎಲ್ಲ ಊದಿನ ಕಡ್ಡಿ ಹಚ್ಚಿ ದೀಪ ಹಚ್ಚಿ ಆಮ್ಯಾಗ ಇದು ದಿವುಟಿಗೆ ಬೆಳಗಾತೀನಿ. ದಿವುಟಿಗೆ ಬೆಳಗು ಪದ್ಧತಿನೂ ಎಲ್ಲರ ಮನ್ಯಾಗ ಇರಂಗಿಲ್ಲ, ಆದ್ರೆ ನಮ್ಮ ಮನ್ಯಾಗ ಮಲ್ಲಯ್ಯ ಇದಾನಲ್ಲ ಹಾಗಾಗಿ ಐತಿ. ಹಾಗಾಗಿ ಮನೆಯೆಲ್ಲ ಅದನ್ನು ತೊಗೊಂಡು ತಿರುಗಾಡಬೇಕು. ಚಾಂಗ್ ಬಲು ಚಾಂಗ್ ಬಲು ಅನ್ಕೊಂತ ನಮ್ಮ ತೇಜು ಇದ್ದ, ತೇಜುನ ಕಡೆ ಇಡೀ ಮನೆಯೆಲ್ಲ ಅದನ್ನು ತೊಗೊಂಡು ಬೆಳಗಿಸಿ ಬಾಣ ಹಿಡ್ದು ಇವತ್ತಿನ ದೀಪ ಹಾಕುವುದು ಈ ಥರ ಇತ್ತು. ಹೂವು ಹತ್ತಿ ಕಟ್ಟಿದ್ರು, ಸ್ವಲ್ಪ ಅವ್ರಿಗೆ ಜಾಸ್ತಿ ಕಟ್ಲಕ್ಕೆ ಬರೋಂಗಿಲ್ಲ, ಅವು ಬಿಚ್ಕೊಂಡು ಬಿಚ್ಕೊಂಡು ದಪ್ಪ ದಾರ್ನ್ಯಾಗ ಕಟ್ಟಿದ್ರಿಂದ ಬಿಚ್ಕೊಂಡು ಬಿಚ್ಕೊಂಡು ಬಿದ್ದು. ಮತ್ತು ನಾ ಬೆಳಿಗ್ಗೆ ಹಿಂಗೆ ಮಾಡೀನಿ ನೋಡಿರಿ ಪೂಜೆ, ರಾಯರಿಗೂ ಪೂಜೆ ಮಾಡೀನಿ ಇವತ್ತು. ಆಮ್ಯಾಗ ಏನಪ್ಪ ಅಂದ್ರೆ ಇದು ಮೊನ್ನೆ ನಾನು ಬೀಜ ಹಾಕು ವಿಡಿಯೋ ಹಾಕಿನಲ್ಲ, ಈ ರೀತಿ ಸೌಂತಿ ಬೀಜ ಎದ್ದಿದ್ದು ಪಾಪ ಅಷ್ಟು ಎದ್ದಾವೆ ನೋಡಿರಿ. ಆದ್ರೆ ಏನು ಮಾಡೋದು, ಅಲ್ಲಿ ಕಸ ಭಾಳ ಎದ್ದೈತಿ, ಮಾ ಭಾಳ ದಿನ ಬಿಟ್ಟದಕ್ಕೆ ಕಸ ಭಾಳ ಎದ್ದಿತ್ತು. ಹಾಗಾಗಿ ಲುಟ್ರು ಹೊಡಿಲಿಕ್ಕಂದ್ರೆ ಎಲ್ಲ ಬೀಜನೇ ಹೇಳ್ತೈತೆ ಅಂತೇಳಿ ಎಲ್ಲ ಲಾಸ್ ಮಾಡಿದರು. ತುಂಬ ಬೇಜಾರಾಯ್ತು, ಸಿಕ್ಕಾಪಟ್ಟೆ ಬಿಸಿಲಾಗ ಹಚ್ ಹಚ್ಚಿದ್ದು ನಾನು. ಇವತ್ತಿನ ವಿಡಿಯೋದಾಗ ಹೇಳಿಲ್ಲ, ಮಧ್ಯಾಹ್ನದಾಗ ಹಾಕತ್ತೀನಿ ನಾನು, ಇಷ್ಟು ಕೆಟ್ಟ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಉರಿ ಉರಿ ಬಿಸಿಲಿತ್ತು ರೀ. ಹಂಗೆ ಅಂದ್ರೆ ಹಾಕಿರೆ ಏನೋ ಒಂದು ಆಕತ್ಲ ಅಂಥೇಳಿ ಅಂದ್ಕೊಂಡು ಹಾಕಿದ್ದೀನಿ ನಾನು. ಆದರೆ ಇವತ್ತು ಲೋಟ್ರ್ ಹೊಡಿಬೇಕಾದ್ರೆ ಜೀವ ನಂಗೆ ಎಷ್ಟು ಇದನ್ನಾಗತ್ತಿತ್ತು. ಮತ್ತು ಏನು ಮಾಡ್ಬೇಕು, ಹೂ ಅಲ್ಲಿ ಅಂದ್ರೆ ಭಾಳ ದಿನ ಬಿಡಾನ ಕಸ ಭಾಳ ಇದ್ದಿತ್ತು, ವಾಪಸ್ ಮುರಿಯೋಣ ಬೀಜ ಎಲ್ಲ ಬಿದ್ದೈತಲ್ಲ, ಹಾಗಾಗಿ ಭಾಳ ಆಗಿತ್ತದ, ಕಸ ಭಾಳ ಇದ್ದಿತ್ತು. ಅದಕ್ಕೆ ಲೋಟ್ರು ಹೊಡೆದ್ರು ಭಾಳ ಬೇಜಾರಾಯಿತು. ಮತ್ತು ಸಂಜೆಗೆ ಈ ಥರ ಹೂ ಹಾಕಿ ಪೂಜೆ ಮಾಡಿದೆ. ಒಂಬತ್ತು ದಿನ ಒಂಬತ್ತು ಹೂವಿನ ಮಾಲೆ ಹಾಕಬೇಕು. ವಿಡಿಯೋ ಇಷ್ಟ ಆತಂದ್ರೆ ಶೇರ್ ಮಾಡಿರಿ.